ಭಾರತೀಯ ಸಣ್ಣ ಹೂಡಿಕೆದಾರರಿಗೆ ಸುಳಿವೇ ಸಿಗದ ಹಾಗೆ ವಿದೇಶಿ ಕಂಪನಿಯೊಂದು ಭಾರತೀಯ ಮಾರುಕಟ್ಟೆಗಳಲ್ಲಿ ಸಾವಿರಾರು ಕೋಟಿಗಳನ್ನ ಹೇಗೆ ದಕ್ಕಿಸ್ಕೊಂಡ್ಬಿಡುತ್ತೆ? ಜೇನ್ ಸ್ಟ್ರೀಟ್ ಈಗಾಗಲೇ ವಿದೇಶಗಳಿಗೆ ದೊಡ್ಡ ಪ್ರಮಾಣದ ಲಾಭ ಕಳಿಸಿರುವಾಗ SEBI ಎಚ್ಚರಗೊಳ್ಳೋದಕ್ಕೆ 4 ವರ್ಷಗಳು ಹಿಡಿದಿದ್ಯಾಕೆ? ತಂತ್ರಜ್ಞಾನ ಪ್ರಾಬಲ್ಯದ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸಣ್ಣ ಹೂಡಿಕೆದಾರನನ್ನ ರಕ್ಷಿಸೋದಿಕ್ಕೆ ಭಾರತೀಯ ನಿಯಂತ್ರಕ ವ್ಯವಸ್ಥೆಗೆ ಸಾಧ್ಯ ಇಲ್ವಾ? ಇದು ಕೇವಲ ಮಾರುಕಟ್ಟೆ ವೈಫಲ್ಯನ ಅಥವಾ ನಿಯಂತ್ರಕ ವೈಫಲ್ಯನ? ಸಾಮಾನ್ಯ ಭಾರತೀಯರು ಲಕ್ಷಾಂತರ ಕೋಟಿಗಳನ್ನ ಕಳೆದುಕೊಳ್ತಾ ಇರುವಾಗ ಈ ವ್ಯವಸ್ಥೆಯನ್ನ ನಿಯಂತ್ರಿಸದೇ ಇಡೋದ್ರಿಂದ ಲಾಭ ಆಗೋದು ಯಾರಿಗೆ? ಇಲ್ಲಿ ಸಣ್ಣ ಪುಟ್ಟ ಹೂಡಿಕೆದಾರರು ಲಾಭ ಗಳಿಸೋದೇ ಕಷ್ಟ ಆಗಿರುವಾಗ, ಆಗಾಗ ಅವರು ನಷ್ಟವನ್ನ ಎದುರಿಸ್ತಾ ಇರುವಾಗ ಅಮೆರಿಕದ ಕಂಪನಿಯೊಂದು ನಮ್ಮ ಮಾರುಕಟ್ಟೆಯಲ್ಲಿ ಇಷ್ಟೊಂದು ಲಾಭ ಬಾಚ್ಕೊಂಡು ಹೋಗಿದ್ದು ಹೇಗೆ? ಜೇನ್ ಸ್ಟ್ರೀಟ್ ಅನ್ನುವಂತಹ company ಸುಮಾರು 5,000 ಕೋಟಿ ಲೂಟಿ ಮಾಡ್ಕೊಂಡು ಹೋಗಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ಅಥವಾ ಈ ವಿಷಯದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಒಂದು company 4 ವರ್ಷಗಳಲ್ಲಿ 4,843 ಕೋಟಿ ರೂಪಾಯಿ ಅಕ್ರಮ ಲಾಭ ಗಳಿಸಿದೆ. ಆದ್ರೆ ಆ company ತನ್ನ ಲಾಭದ ದೊಡ್ಡ ಪಾಲನ್ನ ಹಿಂತೆಗೆದುಕೊಳ್ಳೋವರೆಗೂ ಕೂಡ ಅದರ ಬಗ್ಗೆ SEBI ಗೊತ್ತೇ ಆಗೋದಿಲ್ಲ. ಫ್ಯೂಚರ್ಸ್ ಟ್ರೆಂಡಿಂಗ್ ತುಂಬಾನೇ ತಾಂತ್ರಿಕವಾಗಿದ್ರೆ ಎಲ್ರಿಗೂ, ಅದರಲ್ಲೂ ಸಾಮಾನ್ಯ ಮತ್ತೆ ಸಣ್ಣ ಹೂಡಿಕೆದಾರರಿಗೆ ಅಲ್ಲಿ ಹೂಡಿಕೆಗೆ ಯಾಕೆ ಅವಕಾಶ ನೀಡಲಾಗಿದೆ? ಅದನ್ನ ಅರ್ಥ ಮಾಡ್ಕೊಳ್ಳದೆ ಫ್ಯೂಚರ್ಸ್ ಟ್ರೆಂಡಿಂಗ್ಗೆ ಹೋಗೋದಿಕ್ಕೆ ಭಾರತದ ಯುವಕರಿಗೆ ಯಾಕೆ ಅವಕಾಶವನ್ನ ನೀಡಲಾಗ್ತಾ ಇದೆ? ಅವರೆಲ್ಲ ಫ್ಯೂಚರ್ಸ್ ಮತ್ತೆ ಆಯ್ಕೆಗಳ ವ್ಯಾಪಾರಗಳಲ್ಲಿ ಲಕ್ಷ ಕೋಟಿ ರೂಪಾಯಿಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಜೇನ್ ಸ್ಟ್ರೀಟ್ ಅನ್ನ ನಿಷೇಧಿಸುವ ಮೂಲಕ SEBI ಮೊದಲ ಬಾರಿಗೆ ವಿದೇಶಿ ಹಣಕಾಸು ಸಂಸ್ಥೆ ವಿರುದ್ಧ ಇಷ್ಟು ದೊಡ್ಡ ಕ್ರಮವನ್ನ ಕೈಗೊಂಡಿದೆ. ಆದ್ರೆ ಇದು ಸಾಕಾಗ್ಬಿಡುತ್ತಾ? ಈ ಕ್ರಮವನ್ನ ಅದು ಮೊದಲೇ ಯಾಕೆ ತೆಗೆದುಕೊಳ್ಳಿಲ್ಲ? ಈ company ಭಾರತದ ಹೂಡಿಕೆದಾರರನ್ನು ವಂಚಿಸಿದೆ, ವಿದೇಶಿ company ಭಾರತದ ಹೂಡಿಕೆದಾರರನ್ನು ವಂಚಿಸ್ತಾ ಇದೆ ಅಂತ ಸರ್ಕಾರಕ್ಕೂ ಕೂಡ ಗೊತ್ತಿತ್ತು. ಅಂದ್ರೆ ಭಾರತದ ಉತ್ಪನ್ನ ಮಾರುಕಟ್ಟೆಯ ವ್ಯವಸ್ಥೆಯಲ್ಲೇ ಪಾರದರ್ಶಕತೆ ಅನ್ನೋದು ಇಲ್ಲ, ಅಲ್ಲಿ ಗಂಭೀರ ದೋಷಗಳಿವೆ. ಲಂಡನ್, ನ್ಯೂಯಾರ್ಕ್, ಸಿಂಗಾಪುರ್, ಹಾಂಗ್ಕಾಂಗ್ನಲ್ಲಿ ಕಚೇರಿಗಳನ್ನು ಹೊಂದಿರುವಂತಹ 3,000 ಜನರ ಕೆಲಸ ಮಾಡುವಂತಹ ಅಮೆರಿಕನ್ company ಸಾವಿರಾರು ಕೋಟಿ ಅಕ್ರಮ ಲಾಭ ಗಳಿಸಿದೆ ಅಂತ ಆರೋಪ ಮಾಡಲಾಗಿದೆ. ಈ company ಈಗ ಈ ಎಲ್ಲ ಆರೋಪಗಳನ್ನ ನಿರಾಕರಿಸಿದೆ ಮತ್ತೆ ಸೆಕ್ಯೂರಿಟೀಸ್ ಅಪಿಲೇಟ್ ಟ್ರಿಬ್ಯುನಲ್ನಲ್ಲಿ ಅಂದ್ರೆ ST ಮೇಲ್ಮನವಿಯನ್ನ ಸಲ್ಲಿಸಿದೆ. ಜೇನ್ ಸ್ಟ್ರೀಟ್ ಕಂಪನಿಯನ್ನ ನಿಷೇಧಿಸಿ 4,800 ಕೋಟಿಗಳನ್ನ ಮುಟ್ಟುಗೋಲು ಹಾಕೊಳ್ಳಲಾಗಿದೆ. ಇದು ಜನವರಿ 2023ರಿಂದ ಮಾರ್ಚ್ 2025ರವರೆಗಿನ ಅಂಕಿಅಂಶ. ಇದಕ್ಕೂ ಮೊದಲು ಅದು ಎಷ್ಟು ಗಳಿಸಿತ್ತು ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ ಅಂತ ಹೇಳಲಾಗಿದೆ. ಅಕ್ರಮವಾಗಿದ್ದಂತಹ ನಿವ್ವಳ ಲಾಭ ಕಾನೂನು ಬಾಹಿರ ಆಗಿತ್ತು. ಅದನ್ನ ಅಮೆರಿಕ ಸ್ವದೇಶಕ್ಕೆ ಹಿಂತಿರುಗಿಸ್ತು. ಮುಟ್ಟುಗೋಲು ಹಾಕೊಂಡಂತಹ 4,800 ಕೋಟಿ ಅದರ 10ನೇ ಒಂದು ಭಾಗ ಕೂಡ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಸಂಪೂರ್ಣ ಅವ್ಯವಸ್ಥೆ ಎಲ್ಲಿಂದ ಪ್ರಾರಂಭ ಆಯಿತು ಹಾಗಾದ್ರೆ? ಡಿಸೆಂಬರ್ 2020ರ ಸುಮಾರಿಗೆ ಸಾಮಾನ್ಯವಾಗಿ ಬುಕ್ ಮೇಕರ್ company ಅಂತ ಕರೆಯಲ್ಪಡುವಂತಹ ಅಮೆರಿಕದ ಜೇನ್ ಸ್ಟ್ರೀಟ್ ಕಂಪನಿ ಭಾರತದಲ್ಲಿ ತನ್ನ ಜಾಲವನ್ನು ಹರಡೋದಿಕ್ಕೆ ಶುರು ಮಾಡ್ತು. ಇದು 4 ವರ್ಷಗಳಲ್ಲಿ SEBI ಗೊತ್ತೇ ಇರಲಿಲ್ಲ ಅನ್ನೋದಕ್ಕೆ ಹೇಗೆ ಸಾಧ್ಯ?
SEBI ಮೊದಲೇ ಯಾಕೊಂದು ಕ್ರಮವನ್ನ ಕೈಗೊಳ್ಳಿಲ್ಲ? ಈ company ಸಾಮಾನ್ಯ ಹೂಡಿಕೆದಾರರನ್ನ ಹೇಗೆ ಲೂಟಿ ಹೊಡೆದಿದೆ ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ಬೇಕು. ಜೇನ್ ಸ್ಟ್ರೀಟ್ ಅತ್ಯಾಧುನಿಕ ಅಲ್ಗಾರಿದಮ್ಗಳ ಮತ್ತೆ ಕ್ವಾಂಟ್ ಮಾದರಿಯನ್ನ ಬಳಸ್ಕೊಂಡು ಮೈಕ್ರೋ ಸೆಕೆಂಡ್ಗಳಲ್ಲಿ ವ್ಯಾಪಾರ ಮಾಡುತ್ತೆ. ಈ ಮೈಕ್ರೋ ಸೆಕೆಂಡ್ಗಳಲ್ಲಿ ವ್ಯಾಪಾರ ಮಾಡೋದ್ರ ಅರ್ಥ ಏನು? ಶೇರ್ ಮಾರುಕಟ್ಟೆಯ ಜಗತ್ತು ಸಂಪೂರ್ಣವಾಗಿ ಒಂದು ವಿಭಿನ್ನ ಜಗತ್ತು. ಇದು ತಾಳ್ಮೆಯ ಜಗತ್ತು, ಅದು ಆತುರದ ಜಗತ್ತಲ್ಲ. ಒಂದು ಮೈಕ್ರೋ ಸೆಕೆಂಡ್ ಅಂತಂದ್ರೆ ಒಂದು ಸೆಕೆಂಡಿನ 10 ಲಕ್ಷ ಭಾಗದಲ್ಲಿ ಒಂದು ಭಾಗ, ಅಂದ್ರೆ ಒಂದು ಸೆಕೆಂಡ್ ನಲ್ಲಿ 10 ಲಕ್ಷ ಮೈಕ್ರೋ ಸೆಕೆಂಡ್ಗಳಿವೆ. Jane Street super fast algorithmic software ಅನ್ನು ಬಳಸ್ಕೊಂಡು ಪ್ರತಿ ಸೆಕೆಂಡ್ಗೆ ಲಕ್ಷಗಟ್ಟಲೆ ವಹಿವಾಟುಗಳನ್ನು ಮಾಡೋದಕ್ಕೆ ಶುರು ಮಾಡ್ತು. ಏಕಕಾಲದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡ್ತಾನೆ ಇತ್ತು. ಮಾರುಕಟ್ಟೆ ಕುಸಿಯಲ್ಲಿದೆ, ಕುಸಿದಿದೆ ಅಥವಾ ಏರಿಕೆ ಆಗಬಹುದು ಅಂತ ಉಳಿದವರು ತಿಳಿದುಕೊಳ್ಳೋ ಹೊತ್ತಿಗೆನೆ ಈ company ಆಗ್ಲೇ ತನ್ನ ಸಾಫ್ಟ್ವೇರ್ ಸಹಾಯದಿಂದಾಗಿ ಖರೀದಿಸಿ ಮಾರಾಟ ಕೂಡ ಮಾಡಿರ್ತಾ ಇತ್ತು. ಅತ್ಯಂತ ಕಡಿಮೆ ಸಮಯದಲ್ಲಿ ಅದರ ಸಾಫ್ಟ್ವೇರ್ ಎಲ್ಲವನ್ನ ಲೆಕ್ಕ ಹಾಕುತ್ತೆ ಮತ್ತೆ ಶೇರ್ಗಳ ಖರೀದಿಗೆ ಅಥವಾ ಮಾರಾಟಕ್ಕೆ ನಿರ್ಧಾರ ಮಾಡುತ್ತೆ. ಈ company ಈಗಾಗಲೇ ಲಾಭ ಗಳಿಸಿದೆ. ಒಬ್ಬ ಸಾಮಾನ್ಯ ವ್ಯಾಪಾರಿ ಇಷ್ಟು ಕಡಿಮೆ ಸಮಯದಲ್ಲಿ ತಿಳಿದುಕೊಳ್ಳೋದಕ್ಕೆ ಅಥವಾ ಲೆಕ್ಕ ಹಾಕೋದಕ್ಕೆ ಅಥವಾ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೇನ್ ಸ್ಟ್ರೀಟ್ ಹಣ ಹೂಡಿಕೆ ಮಾಡೋದಕ್ಕೆ ಮತ್ತೆ ಮಾರಾಟ ಮಾಡೋದಕ್ಕೆ ನಿರ್ಧರಿಸುವಂತಹ ವೇಗ ಅಂಥದ್ದಿದೆ. ಅದನ್ನ ಫ್ಯೂಚರ್ಸ್ ಟ್ರೆಂಡಿಂಗ್ ನಲ್ಲಿ ಹೂಡಿಕೆ ಮಾಡುವಂತಹ ಸಾಮಾನ್ಯ ಯುವಕ ಅಥವಾ ಉದ್ಯಮಿ ಮೈಕ್ರೋ ಸೆಕೆಂಡ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. 91% ಸಣ್ಣ ಹೂಡಿಕೆದಾರರು ಫ್ಯೂಚರ್ಸ್ ಟ್ರೆಂಡಿಂಗ್ ನಲ್ಲಿ ಹಣವನ್ನ ಕಳ್ಕೊಳ್ತಾ ಇರೋದಕ್ಕೆ ಇದು ಕೂಡ ಒಂದು ಕಾರಣ ಆಗಿರಬಹುದು. ಯಾಕಂದ್ರೆ ಅವರಿಗೆ ಅಂತಹ ಸಾಫ್ಟ್ವೇರ್ ಲಭ್ಯ ಇಲ್ಲ, ಅವ್ರು ತಮ್ಮ ತಪ್ಪಿನಿಂದಾಗಿ ಹಣವನ್ನ ಕಳ್ಕೊಳ್ತಾರೆ ಅಂತಾನೆ ಯಾರಾದ್ರೂ ಭಾವಿಸ್ತಾರೆ ಇಲ್ಲಿ. ಆದ್ರೆ ಅನೇಕ ಬಾರಿ ವ್ಯಾಪಾರಿಗಳು ಹೂಡಿಕೆದಾರರ ಅಜ್ಞಾನದ ಲಾಭವನ್ನ ಪಡೆದು ಹಣವನ್ನ ಗಳಿಸ್ತಾರೆ. ಫ್ಯೂಚರ್ಸ್ ಟ್ರೆಂಡಿಂಗ್ ನಲ್ಲಿ 91% ಚಿಲ್ಲರೆ ಹೂಡಿಕೆದಾರರು ಹಣವನ್ನ ಕಳೆದುಕೊಳ್ತಾ ಇದ್ದಾರೆ ಅಂತ ಸ್ವತಃ SEBI ವರದಿ ಮಾಡಿದೆ. ಚಿಲ್ಲರೆ ಹೂಡಿಕೆದಾರರು 4 ವರ್ಷಗಳಲ್ಲಿ 86,000 ಕೋಟಿ ಹಣವನ್ನ ಕಳೆದುಕೊಂಡ್ರು. ಇದು ಗಂಭೀರವಾದಂತಹ ವಿಚಾರ. ಆದ್ರಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಹೊಸ ಹೂಡಿಕೆದಾರರನ್ನ ರಕ್ಷಿಸುವಂತಹ ವ್ಯವಸ್ಥೆ ಏನನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಪ್ರತಿಯೊಬ್ಬರು ಯಾವುದೇ ಮಾರುಕಟ್ಟೆಗೆ ಯಾಕೆ ಬರಬೇಕು ಮತ್ತೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದವರು ಅಥವಾ ಅನುಭವ ಇಲ್ಲದವರು ಯಾಕೆ ಬರಬೇಕು? ಬುದ್ಧಿವಂತ ಕಂಪನಿಗಳು ಇದರ ಲಾಭವನ್ನ ಪಡೆದುಕೊಂಡು ಲಕ್ಷಾಂತರ ಯುವಕರ ಜೇಬನ್ನ ಲೂಟಿ ಮಾಡ್ತಾ ಇವೆ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದೇನಿದೆ? ದುರ್ಬಲ ವ್ಯವಸ್ಥೆ ಇರೋದ್ರಿಂದಾನೇ ಮಾರುಕಟ್ಟೆ ಈ ಬುದ್ಧಿವಂತ ಆಟಗಾರರಿಗೆ ಲೂಟಿ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಅವಕಾಶಗಳು ಸಿಗುತ್ತವೆ. ಜೇನ್ ಸ್ಟ್ರೀಟ್ ಭಾರತದಲ್ಲಿ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಆಯ್ಕೆಗಳಲ್ಲಿ ವಹಿವಾಟನ್ನ ಮಾಡ್ತಾ ಇತ್ತು. ಮಾರುಕಟ್ಟೆಯಲ್ಲಿ ಯಾವುದೇ ಆಪ್ಷನ್ ಅಥವಾ ಟ್ರೇಡಿಂಗ್ ಒಪ್ಪಂದದ ಸಿಂಧುತ್ವ ಎಕ್ಸ್ಪೈರಿ ಡೇ ದಿನಾನೇ ಕೊನೆಗೊಳ್ಳುತ್ತೆ. ಅದರ ನಂತರ ಅದರಲ್ಲಿ ವ್ಯವಹರಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಜುಲೈ 25ರಂದು ಅಥವಾ ಆಗಸ್ಟ್ 1ರಂದು ಮುಕ್ತಾಯ ದಿನಾಂಕ ಹೊಂದಿರುವಂತಹ ನಿಫ್ಟಿ ಆಪ್ಷನ್ ಅನ್ನ ಖರೀದಿ ಮಾಡಿದ್ರೆ ಅಲ್ಲಿಯವರೆಗೆ ಮಾತ್ರನ ಅದನ್ನು ಬಳಸಬಹುದು.
ಅವಧಿ ಮುಗಿದ ನಂತರ ಅದಕ್ಕೆ ಯಾವುದೇ ಮೌಲ್ಯ ಇರೋದಿಲ್ಲ. ಅದರ ಬೆಲೆಯನ್ನ ಅದೇ ದಿನ ನಿರ್ಧರಿಸಲಾಗತ್ತೆ ಮತ್ತೆ ಅದನ್ನ ಇತ್ಯರ್ಥಪಡಿಸಬೇಕಾಗಿರುತ್ತೆ. ಜೇನ್ ಸ್ಟ್ರೀಟ್ ಏನ್ ಮಾಡ್ತಾ ಇತ್ತು ಹಾಗಾದ್ರೆ? ಮುಕ್ತಾಯ ದಿನದ ಕೊನೆ 30 ನಿಮಿಷಗಳಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಖರೀದಿಸಿ ಮಾರಾಟವನ್ನ ಮಾಡ್ತಾ ಇತ್ತು. ಮೊದಲದು ಹೆಚ್ಚಿನ ಸಂಖ್ಯೆಯ ಆಪ್ಷನ್ಗಳನ್ನ ಖರೀದಿ ಮಾಡ್ತಾ ಇತ್ತು. ಆಗ ಅದು ಮಾರುಕಟ್ಟೆ ಏರಿಕೆ ಕಾರಣ ಆಗಿತ್ತು. ಅದಾದ ನಂತರ ಅದು ಅವುಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡ್ತಿತ್ತು. ಆಗ ಮಾರುಕಟ್ಟೆಯಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆ ಕುಸಿತಾ ಇತ್ತು. ಇದನ್ನ ಕಾಲ್ ಆಪ್ಷನ್ ಅಂತ ಕರೆಯಲಾಗತ್ತೆ. ಈ ರೀತಿಯಾಗಿ ಈ ಜೇನ್ ಸ್ಟ್ರೀಟ್ ಎರಡೂ ಕಡೆಯ ಚಲನೆಗಳ ಲಾಭವನ್ನ ಪಡಿತಾನೆ ಇತ್ತು. ಮಾರುಕಟ್ಟೆ ಏರಿದಾಗ್ಲೂ ಲಾಭ ಮತ್ತೆ ಮಾರುಕಟ್ಟೆ ಕುಸಿದಾಗ್ಲೂ ಕೂಡ ಅದಕ್ಕೆ ಲಾಭ ಇತ್ತು. ಆದ್ರೆ ಮಾರುಕಟ್ಟೆ ಕುಸಿದಾಗ ಸಾಮಾನ್ಯ ಹೂಡಿಕೆದಾರರ ಹಣ ಮುಳುಗ್ ಹೋಗ್ತಾ ಇತ್ತು. ಹಿಂದಿ ಮಾತನಾಡುವಂತಹ ರಾಜ್ಯಗಳ ಲಕ್ಷಾಂತರ ಯುವಕರು ಇದರ ಅಪಾಯವನ್ನ ಈಗ ಅರ್ಥ ಮಾಡ್ಕೊಳ್ಬೇಕು. ಫ್ಯೂಚರ್ ಆಪ್ಷನ್ಗೆ ಹೋಗೋ ಮೊದಲು ವಿಶೇಷ ರೀತಿಯ ಸಿದ್ಧತೆ ಅಗತ್ಯ ಇದೆ. ಆಪ್ಷನ್ ಟ್ರೆಂಡಿಂಗ್ನಲ್ಲಿ ವ್ಯಾಪಾರಿಗಳಿಗೆ ಮುಂದಿನ ದಿನಾಂಕದಲ್ಲಿ ನಿರ್ದಿಷ್ಟ ಬೆಲೆಗೆ ಸ್ಟಾಕ್ ಅಥವಾ ಸೂಚ್ಯಂಕ ಖರೀದಿಸುವ ಅಥವಾ ಮಾರಾಟ ಮಾಡುವಂತ ಅವಕಾಶ ಇರುತ್ತೆ. ಆದ್ರೆ ಬೆಲೆ ಎಷ್ಟಾಗಬಹುದು ಅಂತ ಊಹಿಸಿ ಆ ಒಂದು ಕಾಲ್ಪನಿಕ ಬೆಲೆಗೆ ಅದನ್ನು ಖರೀದಿ ಮಾಡಲಾಗತ್ತೆ. ಅನೇಕ ಜನರು ಖರೀದಿ ಮಾಡಿದಾಗ ಎಲ್ಲರೂ ಅದರ ಹಿಂದೆ ಮುಗಿಬೀಳ್ತಾರೆ. ತಜ್ಞರು ಆಗಾಗ ಅಸ್ಥಿರ ಮಾರುಕಟ್ಟೆಗಳಿಂದ ದೂರ ಇರೋದಕ್ಕೆ ಎಚ್ಚರಿಸೋದು ಇದೇ ಕಾರಣಕ್ಕಾಗಿನೇ. ಸಾಮಾನ್ಯ ಹೂಡಿಕೆದಾರರ ಹಣ 4 ವರ್ಷಗಳ ಕಾಲ ಮುಳುಗಿದೆ. ಅದು ಈಗ SEBI ವರದಿಯಲ್ಲಿ ಹೊರಬರ್ತಾ ಇದೆ. ಅವ್ರ ಹಣ 2021ರಲ್ಲಿ, ಹಾಗೆ 2022ರಲ್ಲಿ, 2023ರಲ್ಲಿ ಮತ್ತೆ 2024ರಲ್ಲಿಯೂ ಕೂಡ ಮುಳುಗಿದೆ. ವೈಯಕ್ತಿಕ ವ್ಯಾಪಾರಿಗಳು ಒಟ್ಟು 2,86,000 ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸಿದ್ದಾರೆ. ಈ ಜುಲೈ 7ರಂದು SEBI ಒಂದು ವರದಿಯನ್ನ ಬಿಡುಗಡೆ ಮಾಡ್ತು. 2024ರಲ್ಲಿ 1 ಲಕ್ಷ ಕೋಟಿಗೂ ಹೆಚ್ಚು ನಷ್ಟ ಆಗಿದೆ ಅಂತ ಅದು ಹೇಳಿದೆ. ಇದಕ್ಕೂ ಮೊದಲು ಅಂದ್ರೆ ಸೆಪ್ಟೆಂಬರ್ 2024ರಲ್ಲಿ SEBI ತನ್ನ ವರದಿಯಲ್ಲಿ ಕಳೆದ ಈ 3 ವರ್ಷಗಳಲ್ಲಿ ಅಂದ್ರೆ 2021, 22 ಮತ್ತೆ 23ರಲ್ಲಿ ಒಟ್ಟು 1.8 ಲಕ್ಷ ಕೋಟಿ ನಷ್ಟ ಆಗಿದೆ ಅಂತ ಅದು ಹೇಳಿದೆ. ಇಷ್ಟು ದೊಡ್ಡ ಪ್ರಮಾಣದ ಹಣ ಮುಳುಗ್ತಾ ಇದೆ. ಸೆಪ್ಟೆಂಬರ್ 2024ರ ವರದಿಯಲ್ಲಿ SEBI ಹೇಳಿರುವ ಪ್ರಕಾರ 1 ಕೋಟಿಗೂ ಹೆಚ್ಚು ವ್ಯಾಪಾರಿಗಳು 93% ನಷ್ಟ ಅನುಭವಿಸಿದ್ದಾರೆ. ಈ 93% ವ್ಯಾಪಾರಿಗಳು ಸರಾಸರಿ 2 ಲಕ್ಷ ನಷ್ಟ ಅನುಭವಿಸಿದ್ದಾರೆ. ಇದರಲ್ಲಿ ವಹಿವಾಟು ವೆಚ್ಚಗಳು ಸೇರಿವೆ. ಇನ್ನು ಸುಮಾರು 4 ಲಕ್ಷ ಜನರು ವ್ಯಕ್ತಿಗತವಾಗಿ ಸರಾಸರಿ 28 ಲಕ್ಷ ನಷ್ಟ ಅನುಭವಿಸಿದ್ದಾರೆ. 1% ವ್ಯಾಪಾರಿಗಳು ಮಾತ್ರನೇ 1 ಲಕ್ಷಕ್ಕಿಂತ ಹೆಚ್ಚು ಲಾಭ ಗಳಿಸಿದ್ದಾರೆ. ಸಟ್ಟ ವ್ಯಾಪಾರಿಗಳು ಹಣ ಸಂಪಾದಿಸ್ತಾ ಇದ್ದಾರೆ, ಅವರು ನಮ್ಮ ಜನರನ್ನ ವಂಚಿಸ್ತಾ ಇದ್ದಾರೆ. ಅಮೆರಿಕ ಬಹಳಷ್ಟು ಹಣವನ್ನ ಸ್ವದೇಶಕ್ಕೆ ಹಿಂದಿರುಗಿಸ್ತಾ ಇದೆ. SEBI ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಹಾಗೆ SEBI ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಈ ವಿಷಯ 2023ರಲ್ಲಿನೇ ಬೆಳಕಿಗೆ ಬಂದಿತ್ತು. ಆದ್ರೆ 2024ರವರೆಗೂ ಕೂಡ ಅದು ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಈ ವರ್ಷ ಫೆಬ್ರವರಿಯಲ್ಲಿ ಜೇನ್ ಸ್ಟ್ರೀಟ್ಗೆ SEBIಯಿಂದ ಬಹಳ ಮೃದು ಭಾಷೆಯಲ್ಲಿ ಹೇಳಲಾಯಿತು ಮತ್ತದನ್ನ ಎಚ್ಚರಿಕೆ ಪತ್ರ ಅಂತ ಕರೆಯಲಾಗುತ್ತೆ. ಅದರಲ್ಲಿ ಅನುಮಾನಾಸ್ಪದ ವ್ಯಾಪಾರ ಮಾದರಿ ಕುರಿತು ಎಚ್ಚರಿಕೆಯನ್ನ ನೀಡಲಾಯಿತು. ಅದಾದ ನಂತರ ಮೇವರೆಗೂ ಆ company ವ್ಯಾಪಾರವನ್ನ ಮಾಡ್ತಾನೆ ಇತ್ತು. ಈಗ ಜುಲೈನಲ್ಲಿ ಅದನ್ನ ನಿಷೇಧ ಮಾಡಲಾಯಿತು. ಅಂದ್ರೆ SEBIಗೆ 5 ತಿಂಗಳು ಬೇಕಾಯಿತು ಕ್ರಮ ಕೈಗೊಳ್ಳೋಕೆ.
ಮಿಲಿ ಸೆಕೆಂಡ್ಗಳಲ್ಲಿ ವ್ಯವಹಾರ ಕುದುರುವಂತಹ ಆ ಮಾರುಕಟ್ಟೆಯ ಬಗ್ಗೆ ಎಚ್ಚರಗೊಳ್ಳೋದಕ್ಕೆ SEBIಗೆ 4 ವರ್ಷಗಳು ಬೇಕಾದ್ವು. 2024ರಲ್ಲಿನೇ ಅನೇಕ ಮಾರುಕಟ್ಟೆ ತಜ್ಞರು SEBIಗೆ ಪತ್ರ ಬರೆದು ಆ company ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೆ SEBI ಈಗ ಅದನ್ನ ಬಹಿರಂಗಪಡಿಸ್ತಾ ಇದೆ. ಆದ್ರೆ ಹಣ ಗಳಿಸುವವರು ಯಾರಿಲ್ಲಿ? ಸಾಫ್ಟ್ವೇರ್ ಅನ್ನ ಹೊಂದಿರುವವರು. ತಾಂತ್ರಿಕ ಸಾಮರ್ಥ್ಯ, ಬುದ್ಧಿವಂತಿಕೆ, ಅನುಭವ ಯಾರಿಗಿದೆ? ಇದನ್ನೆಲ್ಲಾ ತಿಳಿದುಕೊಳ್ಳೋದಿಕ್ಕೆ ಯಾರಿಗ್ ದಾರಿ ಇದೆ? ನಾಳೆ ಏನಾಗಬಹುದು ಅಥವಾ ಮರುದಿನ ಏನಾಗ್ಲಿದೆ ಅಂತ ತಿಳಿದುಕೊಳ್ಳೋದಿಕ್ಕೆ ಈ ಸಾಮಾನ್ಯ ಹೂಡಿಕೆದಾರರಿಗೆ ಯಾವುದೇ ದಾರಿ ಇಲ್ಲ. ಅಂಥ ಮಾಹಿತಿಯನ್ನ ಎಲ್ಲಿ ಪಡಿಬೇಕು ಮತ್ತೆ ಅದನ್ನ ಹೇಗೆ ಬಳಸ್ಕೊಳ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರ ಹಣ ಮುಳುಗ್ತಾ ಇರಬಹುದು, ಲಕ್ಷಾಂತರ ಜನರ ಹಣ ಮುಳುಗ್ ಹೋಗ್ತಾ ಇದೆ. ಕೆಲವರು ಶತಕೋಟಿ ಬಂಡವಾಳವನ್ನ ಸಂಗ್ರಹಿಸ್ತಾ ಇದ್ದಾರೆ. SEBI ವರದಿಯ ಪ್ರಕಾರ 2023ರಲ್ಲಿ FPIಗಳು ಅಂದ್ರೆ ವಿದೇಶಿ ಹೂಡಿಕೆದಾರರು 28,000 ಕೋಟಿ ಲಾಭ ಗಳಿಸಿದ್ದಾರೆ. ವ್ಯಕ್ತಿಗಳು ಮತ್ತೆ ಇತರ ವ್ಯಾಪಾರಿಗಳು 61,000 ಕೋಟಿಗಳಿಗಿಂತ ಹೆಚ್ಚು ನಷ್ಟ ಅನುಭವಿಸಿದ್ದಾರೆ. 2024ರ ಹಣಕಾಸು ವರ್ಷದಲ್ಲಿ ಒಬ್ಬ ಸರಾಸರಿ ವ್ಯಾಪಾರಿ ವಹಿವಾಟು ಶುಲ್ಕದಲ್ಲಿ 26,000 ಖರ್ಚು ಮಾಡಿದ್ದಾನೆ. ಜೇನ್ ಸ್ಟ್ರೀಟ್ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ರಾಹುಲ್ ಗಾಂಧಿ ಅವರು SEBI ಇಷ್ಟು ದಿನ ಯಾಕೆ ಮೌನವಾಗಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ ಸರ್ಕಾರ ಯಾರ ಆಜ್ಞೆಯ ಮೇರೆಗೆ ಕಣ್ಣು ಮುಚ್ಚಿತ್ತು ಅಂತ ಕೇಳಿದ್ದಾರೆ. ಇದು ಮಾತ್ರ ಅಲ್ಲ, ಇನ್ನೂ ಎಷ್ಟು ದೊಡ್ಡ ತಿಮಿಂಗಿಲಗಳು ಚಿಲ್ಲರೆ ಹೂಡಿಕೆದಾರರನ್ನ ವಂಚಿಸ್ತಾ ಇರಬಹುದು. ಇದು ಪ್ರತಿಯೊಂದು ಸಂದರ್ಭದಲ್ಲೂ ಸ್ಪಷ್ಟವಾಗಿ ಗೋಚರಿಸುತ್ತೆ. ಮೋದಿ ಸರ್ಕಾರ ಶ್ರೀಮಂತರನ್ನ ಶ್ರೀಮಂತರನ್ನ ಮಾಡ್ತಾ ಇದೆ ಮತ್ತೆ ಸಾಮಾನ್ಯ ಹೂಡಿಕೆದಾರರನ್ನ ವಿನಾಶದತ್ತ ತಳ್ತಾ ಇದೆ. SEBI ವರದಿಯ ಪ್ರಕಾರ ಅನೇಕ ಯುವಕರು ಈ ರೀತಿ ವ್ಯಾಪಾರಕ್ಕೆ ಬೇಗನೆ ಹಣ ಗಳಿಸೋದಿಕ್ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬೇರೆಯವರು ಹಣವನ್ನ ಸಂಪಾದಿಸ್ತಾ ಇದ್ದಾರೆ. ಹಾಗಾದ್ರೆ ತಿಳಿಯದ ಯುವಕರು ಯಾಕೆ ಹಾಗೆ ಬಿಡಲಾಗ್ತಾ ಇದೆ? ಟ್ರೇಡಿಂಗ್ ಕಂಪನಿಗಳು ಮೈಕ್ರೋ ಸೆಕೆಂಡ್ಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಅಥವಾ ಲಾಭ ಗಳಿಸುವಂತಹ ತಂತ್ರಜ್ಞಾನದೊಂದಿಗೆ ಈ ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡ್ತಾ ಇರುವಾಗ ಸಾಮಾನ್ಯ ಹೂಡಿಕೆದಾರರ ಬಳಿ ಏನಿದೆ? ಅವರು ಕೂಡ ಇತರರ ಹಾಗೆ ಹಣ ಗಳಿಸೋದಕ್ಕೆ ಆತರ ಪಡ್ತಾರೆ. 2022ರಲ್ಲಿ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವ್ಯಾಪಾರಿಗಳ ಪಾಲು 31% ಆಗಿತ್ತು. 2023ರಲ್ಲಿ ಅಂಥವ್ರ ಪ್ರಮಾಣ 43% ಏರ್ತು. 75%ಗಿಂತ ಹೆಚ್ಚು ವ್ಯಾಪಾರಿಗಳು ವಾರ್ಷಿಕವಾಗಿ 5 ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿದ್ದಾರೆ. ಅಂತಹ ಜನರು ಈ ಮಾರುಕಟ್ಟೆಯಲ್ಲಿ ಬೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಸಣ್ಣ ಪಟ್ಟಣಗಳ ಯುವಕರು ಫ್ಯೂಚರ್ಸ್ ಟ್ರೆಂಡಿಂಗ್ ನಲ್ಲಿ ಹೆಚ್ಚು ವ್ಯಾಪಾರ ಮಾಡ್ತಾ ಇದ್ದಾರೆ. 72% ಯುವ ವ್ಯಾಪಾರಿಗಳು ಭಾರತದ ಅಗ್ರ 30 ನಗರಗಳ ಹೊರಗಿನವರು. ಅವರು ಹಣ ಹೂಡಿಕೆ ಮಾಡ್ತಾ ಇದ್ದಾರೆ ಮತ್ತೆ ಅದನ್ನ ಕಳೆದುಕೊಳ್ತಾ ಇದ್ದಾರೆ. ಅವರು ಇದ್ರ ವ್ಯಸನಿಗಳಾಗಿ ಹೋಗ್ತಾ ಇದ್ದಾರೆ. ಸೋತ ನಂತರ ಕೂಡ ಅವ್ರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆಯನ್ನ ಮಾಡ್ತಾನೆ ಇರ್ತಾರೆ ಮತ್ತೆ ಅದನ್ನ ಕಳೆದುಕೊಳ್ತಾನೆ ಇರ್ತಾರೆ. SEBI ವರದಿಯ ಪ್ರಕಾರ ನಿರಂತರ ನಷ್ಟದ ಹೊರತಾಗಿನೂ 75%ಗಿಂತ ಹೆಚ್ಚು ವ್ಯಾಪಾರಿಗಳು ಹೂಡಿಕೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಅವರನ್ನೇ ಯಾಕೆ ತಡೆಯೋದಿಕ್ಕಾಗ್ತಾ ಇಲ್ಲ? ಅವರು ಸಮರ್ಥರಲ್ಲದೆ ಇದ್ರೆ ಅವ್ರಿಗೆ ಹಣ ಹೂಡಿಕೆ ಮಾಡೋದಕ್ಕೆ ಯಾಕೆ ಬಿಡ್ಲಾಗ್ತಾ ಇದೆ?
SEBI ವಹಿವಾಟು ಶುಲ್ಕದ ಹೆಸರಿನಲ್ಲಿ ಕೋಟಿಗಟ್ಟಲೆ ಪಡೆಯುತ್ತೆ. ಹೂಡಿಕೆದಾರರು ತಮ್ಮ ಅದೃಷ್ಟದ ಆಧಾರದ ಮೇಲೆ ಬದುಕ್ತಾ ಹಣ ಕಳೆದುಕೊಳ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರ ಫೋನ್ಗಳಲ್ಲಿ ವಿವಿಧ ರೀತಿಯ ಅಪ್ಲಿಕೇಶನ್ಗಳು ಲಭ್ಯ ಇವೆ. ಬ್ಯಾಂಕ್ಗಳು ಮತ್ತೆ ವ್ಯಾಪಾರ ಕಂಪನಿಗಳ ಅಪ್ಲಿಕೇಶನ್ಗಳ ಮೂಲಕ ಮೊಬೈಲ್ ಫೋನ್ನಲ್ಲಿ ಖಾತೆ ತೆರೆಯೋದು ಮತ್ತೆ ವ್ಯವಹಾರ ಮಾಡೋದು ಕೂಡ ಈಗ ಸುಲಭ ಆಗ್ಬಿಟ್ಟಿದೆ. ಎಲ್ಲಾ ಅಪ್ಲಿಕೇಶನ್ಗಳು ಎಚ್ಚರಿಕೆಗಳು ಮತ್ತೆ ಮುನ್ನೆಚ್ಚರಿಕೆಗಳಿಂದ ತುಂಬಿರುತ್ತವೆ. ಆದ್ರೆ ಯಾರಾದ್ರೊಬ್ರು ಹಣ ಕಳೆದು ಹೋದಾಗ ಮಾತ್ರನೇ ಅವುಗಳ ಕಡೆಗೆ ಗಮನ ಕೊಡ್ಲಾಗತ್ತೆ. ಇಲ್ಲಿ ಅನೇಕ ಬಾರಿ ಓದಿದ ನಂತರ ಕೂಡ ಅವನ್ನ ಸಾಮಾನ್ಯ ಜನರು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದ್ ಕಡೆಗೆ ಮಾರುಕಟ್ಟೆಯಿಂದ ಹಣ ಗಳಿಸೋದಕ್ಕೆ ಹುರಿದುಂಬಿಸುವಂತ ಅನೇಕ ರೀತಿಯ ಇನ್ಫ್ಲೂಯೆನ್ಸರ್ಸ್ಗಳಿದ್ದಾರೆ. ಅವರು ಜನರನ್ನ ಪ್ರಚೋದಿಸ್ತಾರೆ, ಹಾಗೆ ಜನರು ಕನಸುಗಳನ್ನ ಕಾಣೋದಿಕ್ಕೆ ಶುರು ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಯ ಜನರು ಫ್ಯೂಚರ್ಸ್ ಟ್ರೆಂಡಿಂಗ್ ನಲ್ಲಿ ಹಣ ಹೂಡಿಕೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈಗ ಕೋವಿಡ್ ನಂತರ ಕೋಟ್ಯಾಂತರ ಜನರು ಈ ಆ್ಯಪ್ಗಳ ಮೂಲಕ ಡಿಮ್ಯಾಟ್ ಖಾತೆಗಳನ್ನ ತೆರೆದು ಶೇರ್ ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ದಾರೆ. ಶೇರ್ಗಳಲ್ಲಿ ಮಾತ್ರ ಅಲ್ಲದೆ ಮ್ಯೂಚುವಲ್ ಫಂಡ್ಗಳಲ್ಲೂ ಫ್ಯೂಚರ್ಸ್ ಟ್ರೆಂಡಿಂಗ್ನಲ್ಲಿಯೂ ಸಹ ಹೂಡಿಕೆಯನ್ನು ಮಾಡಿದ್ದಾರೆ. 2024ರಲ್ಲಿ 4 ಕೋಟಿಗೂ ಹೆಚ್ಚು ಡಿಮ್ಯಾಟ್ ಖಾತೆಗಳನ್ನು ತೆರೆಯಲಾಯಿತು. ಅದಕ್ಕೂ ಮೊದಲು ಅಂದ್ರೆ ಒಂದು ವರ್ಷದಲ್ಲಿ ಇಷ್ಟೊಂದು ಖಾತೆಗಳನ್ನು ತೆರೆಯಲಾಗ್ತಾ ಇರಲಿಲ್ಲ. ಇವತ್ತು ಭಾರತದಲ್ಲಿ 15% ಜನರು ಡಿಮ್ಯಾಟ್ ಖಾತೆಯನ್ನು ಹೊಂದಿದ್ದಾರೆ. ಸುಮಾರು 20 ಕೋಟಿ ಜನರು ಡಿಮ್ಯಾಟ್ ಹೊಂದಿರೋದು ಸಣ್ಣ ವಿಷಯ ಅಲ್ಲ ಇದು. ಕಡಿಮೆ ಹಣ ಮತ್ತೆ ಕಡಿಮೆ ಶ್ರಮದಿಂದ ಕಡಿಮೆ ಸಮಯದಲ್ಲಿ ಹೆಚ್ಚು ಗಳಿಸುವಂತ ಒಂದು ಚಟ ಹಿಡಿದ್ಬಿಟ್ಟಿದೆ. ಯುವಕರು 1000 ರೂಪಾಯಿನ ಹೂಡಿಕೆ ಮಾಡೋ ಮೂಲಕ 10,000 ಗಳಿಸ್ತೀವಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಆದ್ರೆ ಜೇನ್ ಸ್ಟ್ರೀಟ್ನಂಥ ಈ ಕಂಪನಿಗಳು ಇಲ್ಲಿ ಗಳಿಕೆ ಮಾಡ್ತವೆ. ಯುವಕರ ಹಣ ಕಳೆದು ಹೋಗಿದೆ. ಫ್ಯೂಚರ್ಸ್ ಟ್ರೆಂಡಿಂಗ್ನಲ್ಲಿ 91% ಮತ್ತೆ 93% ಸಣ್ಣ ಹೂಡಿಕೆದಾರರು ಹಣವನ್ನು ಕಳ್ಕೊಳ್ತಾರೆ. ಹಾಗಿರುವಾಗ ಈ ಉನ್ನತ ಮಟ್ಟದ ತಾಂತ್ರಿಕ ಮಾರುಕಟ್ಟೆಯನ್ನು ಪ್ರವೇಶಿಸೋದಿಕ್ಕೆ ಯಾರಿಗಾದ್ರೂ ಹೇಗೆ ಅವಕಾಶವನ್ನ ನೀಡಲಾಗ್ತಾ ಇದೆ? ಫ್ಯೂಚರ್ಸ್ ಟ್ರೆಂಡಿಂಗ್ನಲ್ಲಿ ಯಾರು ಗೆಲ್ತಾರೆ ಅಥವಾ ಯಾರು ಸೋಲ್ತಾರೆ ಅನ್ನೋದ್ರ ಕುರಿತು ಯುವಕರಿಗೆ ಸಾಕಷ್ಟು ಅರಿವನ್ನು ಮೂಡಿಸಲಾಗಿದೆಯಾ? ರಾಹುಲ್ ಗಾಂಧಿ ಅವರು ಫ್ಯೂಚರ್ಸ್ ಟ್ರೆಂಡಿಂಗ್ ದೊಡ್ಡ ಆಟಗಾರರಿಗೆ ಆಟದ ಮೈದಾನವಾಗಿದೆ ಅಂತ ಹೇಳಿದ್ದಾರೆ. ಸಣ್ಣ ಹೂಡಿಕೆದಾರರನ್ನ ಇಲ್ಲಿ ಲೂಟಿ ಮಾಡ್ಲಾಗ್ತಾ ಇದೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಪ್ರಧಾನಿ ಮೋದಿ ಅವರು ಅದೇ ಮಾತನ್ನ ಯಾಕೆ ಹೇಳಲಿಲ್ಲ? ಬಿಜೆಪಿಯ ದೊಡ್ಡ ನಾಯಕರು ಅದನ್ನ ಯಾಕೆ ಹೇಳಿಲ್ಲ? ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಪ್ರಧಾನಿ ಮೋದಿ ಮತ್ತೆ ಗೃಹ ಸಚಿವ ಅಮಿತ್ ಶಾ ಅವರು ಶೇರ್ ಮಾರುಕಟ್ಟೆಯ ಲಾಭದ ಬಗ್ಗೆ ಮಾತಾಡ್ತಾ ಇದ್ರು. ಅವರು ಜನರನ್ನ ಹೂಡಿಕೆ ಮಾಡೋದಕ್ಕೆ ಹೇಳ್ತಾ ಇದ್ರು. ಅವರು ವ್ಯಾಪಾರದ ಅಪಾಯಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಯುವಕರು ವ್ಯಾಪಾರದಲ್ಲಿ ತಮ್ಮ ಹಣವನ್ನ ವ್ಯರ್ಥ ಮಾಡಬಾರ್ದು ಅಂತ ಜನರಿಗೆ ಎಚ್ಚರಿಕೆಯನ್ನ ನೀಡಬೇಕಾಗಿತ್ತು. ಜೇನ್ ಸ್ಟ್ರೀಟ್ಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ಮಾರುಕಟ್ಟೆ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಈಗ. ಆದ್ರೆ ಆಗಲೂ ಹಣ ಕಳೆದುಕೊಂಡಂಥ ವ್ಯಕ್ತಿ ಯಾರು, ಅವನ ಹೆಸರೇನು, ನಷ್ಟದ ನಂತರ ಅವನಿಗೆ ಏನಾಯ್ತು, ಅವನು ತನ್ನ ಹಣವನ್ನ ಎಲ್ಲಿಂದ ಮತ್ತೆ ಮತ್ತೆ ಹೂಡಿಕೆ ಮಾಡ್ತಾ ಇದ್ದಾನೆ ಅನ್ನುವಂಥ ಪ್ರಶ್ನೆಗಳು ಹಾಗೇನೆ ಉಳ್ಕೊಂಡ್ಬಿಡತ್ವೆ. ಇನ್ನು ಈ ವಿಷಯದ ಕುರಿತಾಗಿ ನಿಮ್ಗೇನು ಅನಿಸಿಕೆ ಅಭಿಪ್ರಾಯಗಳಿವೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.